ಶಿರಾ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ಬೆಸ್ಕಾಂ ಕಚೇರಿ ಆವರಣದಲ್ಲಿ ನೂರಾರು ರೈತರ ಪ್ರತಿಭಟನೆ. ಅಸಮರ್ಪಕ ವಿದ್ಯುತ್ ಪೂರೈಕೆ, ರೈತರು ಬೆಳೆದ ಬೆಳೆಗಳು ಒಣಗಿ ಹೋಗುವ ಪರಿಸ್ಥಿತಿ ನಿರ್ಮಾಣ. ಎಷ್ಟೇ ಫೋನ್ ಕರೆ ಮಾಡಿದ್ರೂ ಸ್ವೀಕರಿಸದ ಕಳ್ಳಂಬೆಳ್ಳ ಬೆಸ್ಕಾಂ ಇಲಾಖಾ ಅಧಿಕಾರಿಗಳು.
ಫೋನ್ ರಿಸೀವ್ ಮಾಡ್ರಿ ಕೇಳ್ರಿ, ಯಾವಾಗ್ಲೂ ಫೋನ್ ಎತ್ತಲ್ಲ.
ಕಳ್ಳಂಬೆಳ್ಳ ವಿದ್ಯುತ್ ಸ್ಟೇಷನ್ನ ಎಸ್ಒ ಅಧಿಕಾರಿಯಾದ ರಾಜಣ್ಣನ ಮೇಲೆ ರೈತರ ಆಕ್ರೋಶ.
ಅಲ್ರಿ ಸ್ವಾಮಿ, ಎಸ್ ಸಾಹೇಬ್ರೆ, ಕೆಇಬಿ ಫೋನ್.
ಎಷ್ಟೇ ಫೋನ್ ಕರೆ ಮಾಡಿದ್ರೂ ಸ್ವೀಕರಿಸದ ಎಸ್ಒ ಅಧಿಕಾರಿ ರಾಜಣ್ಣ ರೈತರಿಗೆ ವಿದ್ಯುತ್ ಸಮಸ್ಯೆ ಪ್ರಶ್ನೆಗಳಿಗೆ ಬೇಜವಾಬ್ದಾರಿ ಉತ್ತರ.
ಹೇಳುವಾಗ ನಿಮ್ಗೆ ಸರ್ಕ್ಯುಲರ್ ಎಷ್ಟೈತೆ, ಎಷ್ಟು ಅವರ್ ಐತೆ, ಎಷ್ಟು ಅವರ್ ಕೊಡ್ತಾ ಇದ್ರ?
ಶಿರಾತಾಲ್ಲೂಕಿನ ಕಳ್ಳಂಬೆಳ್ಳ ಗ್ರಾಮದ ಬೆಸ್ಕಾಂ ಕಚೇರಿಗೆ ಇಂದು ರೈತರು ಮುತ್ತಿಗೆ ಹಾಕಿದ್ದು, ಅಸಮರ್ಪಕ ವಿದ್ಯುತ್ ಪೂರೈಕೆ ಹಿನ್ನೆಲೆ ರೈತರೆಲ್ಲ ಒಟ್ಟುಗೂಡಿ ಬೆಸ್ಕಾಂ ಕಚೇರಿ ಎದುರು ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಿದರು. ಕೊಡುವ ತ್ರೀ ಫೇಸ್ ವಿದ್ಯುತ್ ಕೂಡ ಸಮರ್ಪಕವಾಗಿ ಕೊಡುತ್ತಿಲ್ಲ. ಕೊಡುವ 5 ಗಂಟೆ ತ್ರೀ ಫೇಸ್ ವಿದ್ಯುತ್ನಲ್ಲಿ ಭಾರೀ ವ್ಯತ್ಯಾಸ. ರೈತರಾದ ನಾವು ಬೆಳೆದ ಬೆಳೆಗಳೆಲ್ಲ ಒಣಗುವ ಪರಿಸ್ಥಿತಿ ಬಂದಿದೆ. ಕಷ್ಟಪಟ್ಟು ಬೆಳೆದ ಬೆಳೆ ಕೈಗೆ ಇಲ್ಲದಂತಾಗಿದೆ. ವಿದ್ಯುತ್ ಕಣ್ಣಾಮುಚ್ಚಾಲೆಯಿಂದ ರೈತರು ಕಂಗೆಟ್ಟಿದ್ದು, ಸ್ಥಳೀಯ ಕಳ್ಳಂಬೆಳ್ಳ ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ಅಸಮರ್ಪಕ ವಿದ್ಯುತ್ ಪೂರೈಕೆ ಮಾಡುತ್ತಿದ್ದು, ರೈತರು ಎಷ್ಟೇ ಬಾರಿ ದೂರವಾಣಿ ಕರೆ ಮಾಡಿದರೂ ಕೂಡ ಸ್ಥಳೀಯ ಬೆಸ್ಕಾಂ ಅಧಿಕಾರಿಯಾದ ರಾಜಣ್ಣ ಹಾಗೂ ಸಿಬ್ಬಂದಿ ವರ್ಗದವರು ಕರೆ ಸ್ವೀಕರಿಸುವುದಿಲ್ಲ. ಕರೆ ಸ್ವೀಕರಿಸಿದ್ರೂ ಕೂಡ ರೈತರಿಗೆ ಬೇಜವಾಬ್ದಾರಿತನದ ಉತ್ತರ ನೀಡುತ್ತಿದ್ದಾರೆ. ಈ ವಿದ್ಯುತ್ ಅಸಮರ್ಪಕ ಪೂರೈಕೆ ನಿನ್ನೆದು ಮೊನ್ನೆದಲ್ಲ, ವರ್ಷಾಂತರಗಳಿಂದ ಕೂಡ ಇದೇ ಸಮಸ್ಯೆಯನ್ನು ರೈತರು ಈ ಭಾಗದಲ್ಲಿ ಎದುರಿಸುತ್ತಿದ್ದಾರೆ. ಎಷ್ಟೇ ಮನವಿ ಮಾಡಿದರೂ ಕೂಡ ಯಾವ ಅಧಿಕಾರಿಗಳು ಕೂಡ ಇತ್ತ ಗಮನ ಹರಿಸುತ್ತಿಲ್ಲ. ಭೀಕರ ಬರಗಾಲದಿಂದ ರೈತರು ಕಂಗೆಟ್ಟಿದ್ದು, ಅಸಮರ್ಪಕ ವಿದ್ಯುತ್ ಪೂರೈಕೆಯಿಂದ ಬೆಳೆದ ಬೆಳೆಗಳೆಲ್ಲ ನಾಶವಾಗುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ರೈತರಿಗೂ ಹಾಗೂ ರೈತ ಕುಟುಂಬಕ್ಕೂ ಯಾರು ದಿಕ್ಕು ಎಂದು ಸ್ಥಳೀಯ ರೈತರು ಸುದ್ದಿಮಾಧ್ಯಮಕ್ಕೆ ತಮ್ಮ ನೋವನ್ನು ಹಂಚಿಕೊಂಡರು. ಸ್ಥಳಕ್ಕೆ ಆಗಮಿಸಿದ ಬೆಸ್ಕಾಂ ಇಲಾಖೆ ಅಧಿಕಾರಿಯಾದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜಗದೀಶ್ ಈ ವಿದ್ಯುತ್ ಸಮಸ್ಯೆಯ ಕುರಿತು ಸ್ಪಷ್ಟನೆ ನೀಡಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಗದೀಶ್ ಅಂತ, Bescom executive engineer, Madhugiri division. ಈಗ ಈ ದಿನ ಏನು ನಮ್ಮ ಕಳ್ಳಂಬೆಳ್ಳ ವಿದ್ಯುತ್ ಉಪಸ್ಥಾವರದ ಮುಂದೆ ಎಲ್ಲ ರೈತಾಪಿ ವರ್ಗದವರು ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಎಲ್ಲ ಸೇರಿಕೊಂಡು ಅವರ ಒಂದು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರಣ ಏನಂತಂದರೆ, ಕಳೆದ ಮೂರ್ನಾಲ್ಕು ದಿನಗಳಿಂದ ಅವ್ರಿಗೆ ಸಂಜೆ ವೇಳೆಯಲ್ಲಿ ಲೈಟಿಂಗ್ ಪರ್ಪಸ್ಗೆ ಸಿಂಗಲ್ ಫೇಸ್ ಸಪ್ಲೈ ಕೊಡ್ತಾ ಇಲ್ಲ ಅಂತೇಳಿ ಒಂದು ಅವರ ಒಂದು ಅಸಮಾಧಾನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಕಾರಣಗಳು ಏನಂತಂತಂದರೆ, ಈಗಾಗಲೇ ಒಂದು ಬೇಸಿಗೆ ಕಾಲ ಪ್ರಾರಂಭವಾಗಿದ್ದು ನಮಗೆ ಹೈ ಕಾಸ್ಟ್ ಎನರ್ಜಿ ಪರ್ಚೇಸ್ ಮಾಡಿ ನಾವು ಕೊಡ್ತಾ ಇದ್ದೀವಿ. ಜೊತೆಗೆ ಏನು ಸಂಜೆ ವೇಳೆಯಲ್ಲಿ ಈಗ ಡೇ ಟೈಮ್ ಸಿಕ್ದಂಗೆ ಸೋಲಾರ್ ಪವರ್ ಸಪ್ಲೈ ಸಿಗೋದಿಲ್ಲ, ಮತ್ತು ಹೊರಗಡೆಯಿಂದ ಖರೀದಿ ಮಾಡಿ ಕೊಡಲಿಕ್ಕೂ ಕೂಡ ಸಪ್ಲೈ ಸಿಗ್ತಾ ಇಲ್ಲ. ಇನ್ನೊಂದೇನೆಂದರೆ, ನಮ್ಮ ಒಂದು ಸಂಸ್ಥೆ ಲೈಟಿಂಗ್ ಕೊಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ, ನಾವು ಕೊಡ್ತಾ ಇದ್ವಿ ಆ್ಯಕ್ಚುಲಿ. ಆದರೆ ಸಂಜೆ ವೇಳೆಯಲ್ಲಿ ಏನು ಸರ್ಕಾರಿ ನಿಯಮದ ಪ್ರಕಾರ ನಾವು ಅಧಿಕೃತವಾಗಿ ತ್ರೀ ಫೇಸ್ ಕೊಟ್ಟಂಥ ಸಂದರ್ಭದಲ್ಲಿ ಅವರು ಬಳಕೆ ಮಾಡ್ಕೊಳ್ಳದೆ ಸಂಜೆ ವೇಳೆಯಲ್ಲಿ ಕಂಡೆನ್ಸರ್ಗಳು ಬಳಸಿದ್ರಿಂದ ಲೋಡ್ ಜಾಸ್ತಿ ಬರ್ತಾ ಇತ್ತು. ಅದಕ್ಕೆ ಓವರ್ಲೋಡ್ ಪ್ರೊಟೆಕ್ಷನ್ ರಿಲೇವೆ ಅಂತ ಹೇಳಿ ಅಳವಡಿಸಿರೋದ್ರಿಂದ ಅದು ಸೆನ್ಸ್ ಆಗಿ ಟ್ರಿಪ್ ಆಗ್ತಾ ಇತ್ತು.
ನಿಮಗೆ ಸರ್ ಎಷ್ಟು ಅವರ್ ಕರೆಂಟ್ ಕೊಡಬೇಕು?
7 ಅವರ್ಸ್ ತ್ರೀ ಫೇಸ್ ಕೊಡ್ಬೇಕನ್ನೋದು ನಿಯಮ ಇದೆ. ಬಟ್ ಇಲ್ಲಿ ಏನಂದ್ರೆ ಶಿರಾ ತಾಲ್ಲೂಕಲ್ಲಿ ಎಸ್ಪೆಷಲಿ ಕಳ್ಳಂಬೆಳ್ಳ ವ್ಯಾಪ್ತಿನಲ್ಲಿ ದೊಡ್ಡ ಅಗ್ರಹಾರ ಸ್ಟೇಷನ್ ಅನ್ನೋದು ಕಳೆದ 1.5 ವರ್ಷದಿಂದ ಕೆಲಸ ಕಾಮಗಾರಿ ಪ್ರಗತಿಯಲ್ಲಿದೆ. ಬಟ್ ಕಾರಣಾಂತರಗಳಿಂದ ನಮಗೇನು ಇನ್ಕಮಿಂಗ್ ಲೈನು ಬರಬೇಕಾದ್ರೆ ಅದಕ್ಕೆ ಹಲವಾರು ಅಡ್ಡಿಗಳು ಆ ವ್ಯಕ್ತ ಇದು ತಡೆ ಒಡ್ತಾ ಇರೋದ್ರಿಂದ, ಸಹಕಾರ ನೀಡದೇ ಇರೋದ್ರಿಂದ ಇನ್ಕಮಿಂಗ್ ಲೈನು ಮಾಡೋಕ್ಕಾಗಿಲ್ಲ. ಅದರಿಂದ ಅದು ಇದುವರೆಗೂ ಚಾಲನೆಗೊಂಡಿಲ್ಲ. ಈ ಕಾರಣದಿಂದ ಅದು ಆಗಿಲ್ಲ. ಈ ಸ್ಟೇಷನ್ನಿಂದ ಸುಮಾರು 11 ಅಗ್ರಿ ಫೀಡರ್ಗಳಿರೋದ್ರಿಂದ ಲೋಡ್ ಜಾಸ್ತಿ ಆಗಿ 7 ಅವರ್ಸ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಬಟ್ ನಾವು 5 ಅವರ್ಸ್ ಕೊಡುವಂಥ ಪ್ರಯತ್ನ ಮಾಡಿದ್ವಿ. ಬಟ್ ಇಷ್ಟೊತ್ತು ಇಲ್ಲಿನ ಸಮಸ್ಯೆಗಳೆಲ್ಲವನ್ನು ನಾವು ಮೇಲಧಿಕಾರಿಗಳ ಗಮನಕ್ಕೆ ತಂದಿರೋದ್ರಿಂದ ಅವರು ಈ ಕೂಡಲೇ ಒಂದು ನೀವು ಇಲ್ಲಿಂದ ಒಂದು ಸಂದೇಶ ರವಾನೆ ಮಾಡಿ ಅಂತ ಹೇಳಿದ್ದಾರೆ.
5 ಅವರ್
ಪಾಸಿಟಿವ್ ಆಗಿ ಏನು ಸಂಜೆ ಹೊತ್ತು ಕೊಡ್ತಾ ಇದ್ವೋ ಅದನ್ನು ಸ್ವಲ್ಪ ದಿನದ ಮಟ್ಟಿಗೆ ಇವರೆಲ್ಲರ ಬೇಡಿಕೆಯಂತೆ ನಾವು ಮುಂದುವರಿಸಬೇಕು ಅಂತ ಹೇಳಿ ಅದನ್ನು ಮನವಿ ಮಾಡಿದ್ದೀವಿ. ಅದ್ರ ಬಗ್ಗೆ ಪೂರಕವಾಗಿ ಒಂದು ಡಿಸಿಷನ್ ತಗೊಳ್ತೀವಿ ಅಂತ ಕೂಡ ಭರವಸೆ ನೀಡಿದ್ದಾರೆ.
ಸರ್, ಬಹಳ ವರ್ಷಗಳಿಂದ ಇದೇ ಸಮಸ್ಯೆ ಇದೆಯಂತಲ್ಲ, ಯಾವಾಗ ಪರಿಹರಿಸ್ತೀರಾ ಅಂತ?
ಜೊತೆಗೆ ಬಹಳ ವರ್ಷಗಳನ್ನೋದಕ್ಕಿಂತ ಅಲ್ಲ, ಒಂದು ಸರ್ಕಾರಿ ನಿಯಮದ ಪ್ರಕಾರ ಇವರು 7 ಅವರ್ಸ್ ಏನು ತ್ರೀ ಫೇಸ್ ಕೊಡ್ತಾರೆ ಅಥವಾ ಇಲ್ಲಿ ಕಳ್ಳಂಬೆಳ್ಳದಲ್ಲಿ 5 ಅವರ್ಸ್ ಕೊಡ್ತಾ ಇದ್ದಾರೆ, ಆ ಟೈಮಲ್ಲಿ ಬಳಸಬೇಕಾಗಿತ್ತು. ಅದನ್ನು ಹೊರತುಪಡಿಸಿ ಕೂಡ ನಾವು ಸಂಜೆ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಸಿಂಗಲ್ ಫೇಸ್ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಕಂಡೆನ್ಸರ್ಗಳ ಸಹಾಯದಿಂದ ಬಳಸ್ತಾ ಇರೋದ್ರಿಂದ ನಮಗೆ ನಮ್ಮ ಇಲಾಖೆಗೆ ಅದು ಅತಿ ಹೆಚ್ಚು ಹೊರೆ ಆಗ್ತಾ ಇದೆ. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಹೊರಗಡೆ ಖರೀದಿ ಮಾಡಲಿಕ್ಕೆ ಅದು ಈ ಬೇಸಿಗೆ ಕಾಲದಲ್ಲಿ ಸಿಗ್ತಾ ಇಲ್ಲ. ನೈಟ್ ಟೈಮು ಡೇನಲ್ಲಾದರೆ ನಮಗೆ ಸೋಲಾರ್ ಪವರ್ ಸಿಗ್ತಾ ಇದೆ, ನಾವು ಕೊಡ್ಲಿಕ್ಕಿದೆ. ಇಲ್ಲ, ಒಂದು ಇಲ್ಲಿನ ಸಮಸ್ಯೆ ಈ ಒಂದು
ಈಗ ಅಧಿಕಾರಿಗಳು ಎಷ್ಟು ಅವರ್ ಕೊಡ್ಬೇಕು ಅಂತ ನಿಮಗೆ ಮಾಹಿತಿ ಕೊಟ್ಟಿದ್ದೀರಿ ಕರೆಂಟ್ ಈಗ?
ತಲೆ ಮುಂದೆ.
ಇಲ್ಲಿ ಕಳ್ಳಂಬೆಳ್ಳದಲ್ಲಿ ಪರಿಸ್ಥಿತಿ 7 ಅವರ್ಸ್ ಕೊಡ್ಲಿಕ್ಕೆ ಆಗೋದಿಲ್ಲ, 5 ಅವರ್ಸ್ ಮಾತ್ರ ಕೊಡ್ಬೋದು ತ್ರೀ ಫೇಸು.
ಆಗೋದಿಲ್ಲ.
ಹಾಗಾಗಿ
ಔಟ್ ಆಫ್ ಸ್ಟೇಷನ್ ಎಲ್ಲ 7 ಗಂಟೆ
ಇಷ್ಟೊತ್ತು ಹೇಳಿದ್ದೇನಂತೆ ಅದನ್ನೇನೆ ಕಳ್ಳಂಬೆಳ್ಳದಲ್ಲಿ ದೊಡ್ಡಗ್ರಹಾರ ಮತ್ತೆ ತಾಳಗುಂದ ಎರಡೂ ಸ್ಟೇಷನ್ಗಳು ಬೇಗ ಕಮಿಷನ್ ಆದ್ರೆ ಮಾತ್ರ ಇಲ್ಲಿನ ಸಮಸ್ಯೆ ಸಂಪೂರ್ಣವಾಗಿ ಇತ್ಯರ್ಥ ಆಗುತ್ತೆ. ಇಲ್ಲ ಅಂತಂದ್ರೆ
5 ಕಡೆ ಕರೆಂಟ್ ತೆಗಿತಾರೆ ತಾನೆ ಅವಾಗ. ಒಂದ್ ನಿಮಿಷ, ನಾನು ಒಂದೇ ಎರಡೇ ಮಾತಾಡೋದು. ನಾನು
ಹೇಳಿ.
ಇಲ್ಲ ಮಾತಾಡ.
ನಮ್ಮ ಹೆಸರು ಪರಮೇಶ್ ಅಂತ, ಕಂಚಿಗನಹಳ್ಳಿ. ನಾವೊಬ್ಬ ರೈತ. ಈ ಕಳ್ಳಂಬೆಳ್ಳ ಸ್ಟೇಷನ್ನು ಸುಮಾರು ದಿನಗಳಿಂದ ನಮಗೆ ಕರೆಂಟ್ ಸಮಸ್ಯೆನೇ, ಇವತ್ತಿಂದ ಹೊಸ್ದಾಗೇನಲ್ಲ. ಎಕ್ಸ್ಪ್ರೆಸ್ ಲೈನ್ ಮಾಡಿದರು, ಮತ್ತು F8B, F9 F8B ಮಾಡಿರು. ಆಮೇಲೆ 8Bನಾಗೆ ಡಬ್ಬಲ್ ಇದು ಮಾಡಿರು. 5 ಗಂಟೆ ಮೇಘಲಡಟ್ಟಿಂದ ಈ ಕಡೆಗೆ, 5 ಗಂಟೆ ನಮಗೆ ಅಂತ. ಒಟ್ಟು ಟೋಟಲ್ 7 ಗಂಟೆ ಕೊಡೋದ್ರಾಗೆ 5 ಗಂಟೆ ಕೊಡ್ತಾರೆ. 5 ಗಂಟೆಗೆ 10-10 ನಿಮಿಷಕ್ಕೂ ಒಂದೊಂದ್ಸಲ ಬ್ರೇಕ್ ಆಗ್ತಾ ಇದೆ. ಕರೆಂಟ್ ನಮಗೆ ಸಪ್ಲೈ ಆಗ್ತಾ ಇಲ್ಲ. ಮತ್ತು ದೊಡ್ಡಗ್ರಹಾರ ಸ್ಟೇಷನ್ ಈಗ ಆಲ್ರೆಡಿ ಪೂರ್ಣ ಹಂತದಾಗೈತೆ. ಅದನ್ನು ಓಪನ್ ಮಾಡಿಕೊಡ್ರಿ ಅಂತ ಸುಮಾರು ದಿನ ಮನವಿ ಮಾಡಿದ್ದೀವಿ. ಇಲ್ಲಿನ ನಮಗೆ ಮಲತಾಯಿ ಧೋರಣೆ ಆಗೈತೆ. ತಾಲ್ಲೂಕು ಒಂದು ಕಡೆ, ಕಾನ್ಸ್ಟಿಟ್ಯೂನ್ಸಿ ಒಂದು ಕಡೆ. ಇದನ್ನ ಸುರೇಶ್ ಬಾಬು ನಮ್ಮ ಕನ್ಸಲ್ಟೆಂಟ್ MLA ಇದ್ದಾರೆ, ಇಲ್ಲಿ ಜಯಚಂದ್ರ ಅವರು ಇದ್ದಾರೆ. ಒಬ್ಬರು ಅದು ಗಮನಕ್ಕೆ ತಗೊಂಡಿಲ್ಲ. ದೊಡ್ಡಗ್ರಹಾರದ್ದು ಏನು ಶಾಖೆ ಇದಾಗಿರೋದು ಅದು ಸ್ಥಗಿತ ಆಗೈತೆ, ಕೆಲಸ ನಡೀತಾ ಇಲ್ಲ. ಮತ್ತೆ ಇಲ್ಲಿ ಬಂದು ನಾವೇನೇ ಮನವಿ ಮಾಡ್ಕೊಂಡ್ರು ನಮಗೆ ಇಲ್ಲಿ ಸ್ಪಂದಿಸ್ತಾ ಇಲ್ಲ. ಲೈನ್ ಮ್ಯಾನ್ಗಳು ಅವರು ಫೋನ್ ಮಾಡಿದಾಗ ಒಂದು ಮೆಸೇಜ್ ಹಾಕ್ತಾರೆ. ಮೆಸೇಜ್ ಹಾಕ್ಬಿಟ್ಟು ಯಾವುದೋ ಒಂದು ಫೋಟೋ ಕ್ಲಿಕ್ ಮಾಡಿದ್ದು ಹಳೇದ ಹೊಸ್ತ ಗೊತ್ತಿಲ್ಲ ನಮಗೆ, ಅದನ್ನ ಫೋಟೋ ಹಾಕ್ತಾರೆ. ಫೋಟೋ ಹಾಕಿ ನಮಗೆ ಯಾಮಾರಿಸ್ಕೊಂಡೆ ಹೋಗ್ತಾವ್ರೆ. ಲೈನ್ ಮ್ಯಾನ್ ಒಂದ್ ಕಡೆಗೆ ನಾವು ದೂರ ಇದೆ, SOಗಳಿಗೆ ಫೋನ್ ಪಿಕ್ ಮಾಡ್ತಾ ಇಲ್ಲ. ನಮ್ಮ ಕಂಪ್ಲೇಂಟ್ ಏನೇ ಹೇಳ್ಕೊಂಬಕ್ ಹೋದ್ರು SO phone pick ಮಾಡ್ತಾ ಇಲ್ಲ. ನಮಗೆ ತುಂಬಾ ಸಮಸ್ಯೆ ಆಗೈತೆ. AEE ಹತ್ರ ಮಾತಾಡಿದ್ರೆ ನಿಮಗೆ ಕನ್ಸಲ್ಟೆಂಟ್ MLA ಹತ್ರ ಮಾತಾಡಿ ನಮ್ಗೆ ದೊಡ್ಡ ಫೀಲ್ಡ್ ಇದು ಮಾಡಿಸ್ಕೊಳ್ರಿ, ಆಮೇಲೆ ಪೂರ್ಣವಾಗಿ ನಿಮಗೆ ಕರೆಂಟ್ ಸಪ್ಲೈ ಆಗುತ್ತೆ ಅಂತ ಹೇಳ್ತಾರೆ.
ಸಿಂಗಲ್ ಕೊಡ್ತಾ ಇಲ್ವಾ?
ಸಿಂಗಲ್ಗೆ ಇದೇನೋ 20 ಆಮ್ಸ್ಗೆ ಏನೋ ರಿಲೇಸ್ ಫಿಟ್ ಮಾಡೋರಂತೆ. ಅದು 20 ಆಮ್ಸ್ ಒಳಗೆ ಟ್ರಿಪ್ ಆಗುತ್ತೆ. ರೈತರು ಪರ್ಯಾಯ ವ್ಯವಸ್ಥೆ ಮಾಡ್ಕೊಂಡು ಕಂಡೆನ್ಸರ್ ಹಾಕೊಂಡು ಏನೋ ಉಳಿಸ್ಕೊತಾವ್ರೆ. ಅದಕ್ಕೂ ಸಹ ಕುತ್ತಿಗೆ ತಂದು ಹಾಕವ್ರೆ. ಈಗಿನ ಪರಿಸ್ಥಿತಿಲಿ ಹೊರಗಡೆಗೆ ಫಾರೆಸ್ಟ್ ಏರಿಯಾದಾಗಿರೋಂಥ ಮನೆಗಳಿಗೆ ಪೂರ್ಣವಾಗಿ ಕರೆಂಟ್ ಇಲ್ಲ, ಕರೆಂಟ್ ಸ್ಥಗಿತ ಆಗೈತಿ. ಇದು ಸೋಲಾರು ವ್ಯವಸ್ಥೆ ಮಾಡ್ಕೊಳ್ಳೋಕ್ಕೆ ಅವ್ರ ಹತ್ರ ಹಣಕಾಸಿನ ಇದಿಲ್ಲ, ಭದ್ರತೆ ಇಲ್ಲ. ಇದನ್ನ ದಯವಿಟ್ಟು ನಮ್ಮ ಶಾಖಾಧಿಕಾರಿಗಳು ಮಧುಗಿರಿ ಈ ಬಂದವ್ರೆ, ಅವರು ಇದನ್ನ ಪರಿಶೀಲಿಸಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಮನವಿ ಮಾಡ್ಕೊಡ್ತಾರೆ.
ಮಾತಾಡು.
ಸರ್, ನಮ್ ಕಳ್ಳಂಬೆಳ್ಳ ಸೆಕ್ಷನ್ ಅಲ್ಲಿ 5 ಗಂಟೆ ಕರೆಂಟ್ ಅಂತ ಹೇಳ್ತಾ ಇದಾರೆ. 5 ಗಂಟೆ ಕರೆಂಟ್ ಅಲ್ಲಿ
ಎಷ್ಟು ಅವರ್ ಕರೆಂಟ್ ಕೊಡ್ತಾವ್ರೆ?
5 ಗಂಟೆ ಅಷ್ಟೇ ಕೊಡ್ತಾ ಇರೋದು. ಕರೆಕ್ಟ್ ಆಗಿದ್ರೆ 5 ಗಂಟೆ, ಜಂಪ್ ಕಟ್ ಆದ್ರು ಅಂದ್ರೆ 3 ಗಂಟೆ. ಲೈನ್ ಮನ್ಗಳು ಏನ್ ಮಾಡ್ತಾರೆ ಅಷ್ಟೊತ್ತಿನಾಗ ಹೇಳ್ತಾರ?
ಇಲ್ಲ.
ಹೇಳಲ್ಲ. ಇದು SO phone ಮಾಡಿದ್ರೆ ಅವರು ರಿಸೀವ್ ಮಾಡಲ್ಲ.
SO.
Sira taluk ಆ ಕಡೆ ಎಲ್ಲ 7 ಗಂಟೆ ಕರೆಂಟ್ ಕೊಡ್ತಾ ಇದಾರೆ. ನಮ್ಗೆ ನೈಟ್ 4 ಗಂಟೆ, ಡೇ 3 ಗಂಟೆ ಕರೆಂಟ್ ಕೊಡ್ಲಿ ನಮ್ಗೆ.
ಕಳ್ಳಂಬೆಳ್ಳ ಹೋಬಳಿ, ಬುಕ್ಕಪಟ್ಟಣ ಹೋಬಳಿ ಕರೆಂಟ್ ಇಲ್ಲ, ಬೇರೆ ಹೋಬಳಿಗಳ ಕರೆಂಟ್ ಕೊಡ್ತಿದ್ದಾರೆ.
ಗೌಡಗೆರೆ ಅದೆಲ್ಲ ಕೊಡ್ತಾರಲ್ಲ, 7 ಗಂಟೆ ಕರೆಂಟ್ ಕೊಡ್ತಾರೆ. ಇಲ್ಲಿ ಯಾಕೆ ಕೊಡ್ತಾ ಇದಾರೆ? 4, 4.5 ಗಂಟೆ, 3 ಗಂಟೆ ಕರೆಂಟ್ ಅಷ್ಟೇ ಕೊಡೋದು. ನಾವೇನ್ ಮಾಡ್ಬೇಕು ರೈತರುಗಳು? ಅದ್ರಾಗೆ ಸಿಂಗಲ್ ಕೊಡ್ತಾ ಇಲ್ಲ ಪೂರ್ತಿನ. ಅದ್ ಯಾತ ಹಾಕ್ಯಾರಂತ ಈಗ, ಅದೇನೋ ಜೋಡ್ಸ್ಯಾರಂತ ಈಗ, ಅದ್ ಎಲ್ಲಿಂದ ಬಂತ ಗೊತ್ತಿಲ್ಲ. ಅವ್ರು ಯಾರು ಅಲ್ಲಿ ಹೇಳಿರು, ಅವ್ರು ಯಾರು ನಮ್ಮ ಯಸ್ವಾನ ಕೇಳು ಅಂತ ಈಗ ಹೇಳಿರು. ಅವ್ರು ಎಲ್ಲ ಇದಾರೆ ಕಣಪ್ಪ ಅವರು. ಅಲ್ಲ, ಅಲ್ಲಿ ಒಳಗ ಇದ್ ಮಾಡ್ಯಾರು, ಏಯ್ ನಾ ಎಸ್ವಾ ಕೇಳು ಅಂತಂದ್ರು. ಅವರು ಎಸ್ವಾ ನಮಗೆ ರಿಸೀವ್ ಮಾಡ್ತಾ ಇಲ್ಲ. ಈಗ ಏನ್ ಮಾಡ್ತಾರೆ ಎಸ್ವಾ, ನೀವು ಮಾತಾಡಿ ಸರ್.
ಕಳ್ಳಂಬೆಳ್ಳ ಗ್ರಾಮದ ಕಳ್ಳಂಬೆಳ್ಳ ಹೋಬಳಿಯ ಸಮಗ್ರ ರೈತ ಮುಖಂಡರು ರೈತರ ಪರವಾಗಿ ಇಲ್ಲಿ ಬಂದಿರತಕ್ಕಂಥ ಸಮಸ್ಯೆ ಏನಂತಂದ್ರೆ, ನಮಗೆ ನಿರಂತರವಾಗಿ ಕರೆಂಟನ್ನು ಕೊಡ್ತಾ ಇಲ್ಲ. ಯಾಕೆ ನಿರಂತರ ಜೊತೆಗೆ ಕರೆಂಟ್ ಇರುತ್ತೆ, IP set ಇರಿಗೇಷನ್ಗೆ ಕರೆಂಟ್ ಇರಲ್ವಾ? ಕರೆಂಟ್ ಇದ್ದು ನೀವು ಯಾಕೆ ಕೊಡ್ತಾ ಇಲ್ಲ? ಅಕಸ್ಮಾತ್ ಇಲ್ವಾ? ನಿಮ್ಮ ಸಮಸ್ಯೆ ಏನು? ಸುಮಾರು ನಾವು ಇಲ್ಲಿ 9:30ಕ್ಕೆ ಬಂದಂಥದ್ದು ನಿಮ್ಮ ಸ್ಥಳಕ್ಕೆ. 9:30ರಿಂದ ಈಗ ಸಮಯ ಎಷ್ಟಾಗಿರ್ಬೋದು? ಒಂದು 11ರಿಂದ 12 ಆಗಿರ್ಬೋದು. 12ರವರೆಗೂ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ನಮ್ಮನ್ನ ಮಾತಾಡ್ತೀವಿ ಸಹ ಇಲ್ಲ, ನಮ್ಮ ಕಷ್ಟ ಸುಖಗಳನ್ನ ಕೇಳ್ತೀವಿ ಇಲ್ಲ. ನಮ್ಮ ರೈತ ಮುಖಂಡರುಗಳಿಂದ, ಆಫೀಸರ್ಗಳಿಂದ ಸುಮಾರು ಬಾರಿ ಫೋನ್ ಕರೆ ಮಾಡಿರೋ ಫೋನನ್ನ ನಿರ್ಲಕ್ಷ್ಯ ಮಾಡ್ತಾ ಇರ್ತಾರೆ. ಹಾಗಾಗಿ ರೈತರು ಸಮಗ್ರವಾಗಿ ನಿಮ್ಮ ಹೆಸರಲ್ಲಿ ನೇಣು ಹಾಕಬೇಕಾಗುತ್ತೆ. ಅಧಿಕಾರಿಗಳೇ ನೇಣು ಹಾಕೊಂಡು ನಿಮ್ಮ ಹೆಸರನ್ನು ಸೂಚಿಸಬೇಕಾಗುತ್ತೆ. ಯಾಕೆಂದ್ರೆ ರೈತ ದೇಶದ ಬೆನ್ನೆಲುಬು. ದೊಡ್ಡ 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 ಇಷ್ಟಿಷ್ಟು ಉದ್ದ ಭಾಷಣ ಬೀತಿರಲ್ಲ, ರೈತನ ಕಷ್ಟ ಸಮಸ್ಯೆ ಬಗೆಹರಿಸ್ತಿಲ್ಲ ಮೇಲೆ ಯಾಕೆ ಅಧಿಕಾರ ಸ್ವೀಕಾರ ಮಾಡ್ತೀರಿ? ನಮ್ಮಿಂದ ರೈತರಿಂದ ನಿಮ್ಗೆ ಏನಾಗಿರ್ತಕ್ಕಂಥದ್ದು ಅಂದ್ರೆ ಆದ್ರೂ ಏನು? ನೀವು ಬಂದು ಈ ಕೂಡಲೇ ಈ ಸಮಸ್ಯೆಯನ್ನ ನೀವು ಈಗಲೇ ಬಗೆಹರಿಸ್ಬೇಕು, ರೈತರ ಸಮಸ್ಯೆಯನ್ನ ಆಲಿಸ್ಬೇಕು, ರೈತರು ಬಂದಿರತಕ್ಕಂಥ ಸಮಸ್ಯೆನ ಹೇಳ್ಬೇಕು. ಅಕಸ್ಮಾತ್ ಕರೆಂಟ್ ನಿಮ್ಮ ಇಲಾಖೆಯಿಂದ ಕಳ್ಳಂಬೆಳ್ಳ ವಿದ್ಯುತ್ ಶಕ್ತಿ ಪ್ರಸರಣ ನಿಗಮದಿಂದ ಸಮಸ್ಯೆ ಆಗ್ತಿದ್ಯಾ, ಬೇರೆ ಪ್ರಸರಣಗಳು ಎಲ್ಲವೂ ಈ ಸಮಸ್ಯೆ ಇದೆಯಾ? ಅದನ್ನೆಲ್ಲ ಕುಲಂಕುಷವಾಗಿ ರೈತರ ಮುಖಂಡರ ಜೊತೆ ಮಾತಾಡೋಣ ಬನ್ನಿ. ಅಧಿಕಾರಿಗಳು ನೀವೆಲ್ಲ ಸೇರ್ಕೊಂಡು ಈಗ ಬಂದೆ ಯಾಕೆ ಬಂದೆ ಅಂದ್ರೆ ರೈತರ ಕಷ್ಟ ಬಗೆಹರಿಯೋದಿಲ್ಲ. ನೀವು ಕೂಡಲೇ ಸ್ಪಾಟಿಗೆ ಬರಬೇಕು, ಈ ಸಮಸ್ಯೆಯನ್ನ ಆಲಿಸ್ಬೇಕು. ಇಲ್ಲಿವರೆಗೂ ಹೊರ 3 ಫೇಸ್ ಅನ್ನ 7 ಅವರ್ ಅಂತಂದೇಳಿ ತೋರಿಸ್ತಾರೆ. ಬರೀ ಅದು ಸಮಯದಲ್ಲಿ ಗಡಿಯಾರದಲ್ಲಿ ಮಾತ್ರ ಲಿಖಿತವಾಗಿರುತ್ತೆ. 7 ಅವರ್ ಕರೆಂಟ್ ಅಲ್ಲಿ 7 ಬಾರಿ ಅಂದ್ರೆ ತಪ್ಪಾಗ್ಲಾರ್ದು, 10 ಬಾರಿ ಅಂದ್ರೆ ತಪ್ಪಾಗ್ಲಾರ್ದು, ಅಷ್ಟು ಬಾರಿ ಡಿಸ್ಕಂಟಿನ್ಯೂ ಆಗ್ತದೆ ಕರೆಂಟ್. ಅಂದ್ರೆ ಒಂದು ಬಾರಿ ಡಿಸ್ಕಂಟಿನ್ಯೂ ಆದ್ರೆ ಕನಿಷ್ಠ ಪಕ್ಷ 10 ನಿಮಿಷ ಬೇಕು ಅದನ್ನ ರಿಕವರಿ ಮಾಡ್ಲಿಕ್ಕೆ. 10 × 7 ಅವ್ರಿಗೆ ಸಮಯನೇ ಮುಗ್ದೋಗ್ತತೆ. ಅವ್ರು ಏನ್ ಹೇಳ್ತಿದಾರೆ, ಕರೆಂಟ್ ಮಾತ್ರ ನಮಗೆ ನೋಡ್ಲಿಕ್ಕೆ ಪಿಕ್ಚರ್ ತರ ತೋರಿಸ್ತಿದ್ದಾರೆ. ರೈತನಿಗೆ ಬೆಳೆ ಬೆಳೆಯೋದಕ್ಕೆ ಕೊಡ್ತಾ ಇಲ್ಲ, ರೈತ ದನಕರ ಕಟ್ಕೊಂಡಿರೋದಕ್ಕೆ ಭೂತ ನೀರು ಕುಡಿಯೋಕೆ ಕೊಡ್ತಾ ಇಲ್ಲ. ಆದ್ರಿಂದ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಆಫೀಸ್ ಹತ್ರ ಬಂದು ಸಮಸ್ತ ರೈತರ ಸಮಗ್ರವಾದ ಕೂತ್ಕೊಂಡು ಚರ್ಚೆ ಮಾಡಿ, ಅಕಸ್ಮಾತ್ ನಿಮ್ಮ ನಿಗಮಕ್ಕೆ ಏನಾದ್ರು ತೊಂದರೆ ಇದ್ರೆ ಮೇಲ್ಪಟ್ಟಂತ ಅಧಿಕಾರಿಗಳಿಗೆ ದೂರನ್ನೇ ಕೊಡೋಣ, ನಾವು ನಿಮ್ ಜೊತೆಲೇ ಇರ್ತೀವಿ, ನಿಮ್ಮ ಜೊತೆಲೇ ವಿಧಾನಸೌಧಕ್ಕೆ ನೋಡ್ರಿ, ವಿಧಾನಸೌಧ ಚಲೋ ಕಾರ್ಯಕ್ರಮ ಮಾಡೋಣ. ಬೇಕಾದ್ರೆ ಬಂಧುಗಳೇ, ಅಧಿಕಾರಿಗಳು ಈ ಕೂಡಲೇ ಬರಬೇಕು, ಬಂದು ಈ ನಮ್ಮ ಸಮಸ್ಯೆಯನ್ನ ಆಲಿಸ್ಬೇಕು. ಜೈ ಭಾರತ್, ಬಲೋ ಭಾರತ್ ಮಾತಾ ಕಿ.
ಶಿವಕುಮಾರ್ ಅಂತೇಳಿ ಸರ್, ರೈತರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಯಾಕೆಂದ್ರೆ ಈ ಕರೆಂಟೇ ಕೊಡ್ತಾ ಇಲ್ಲ, SO ಸ್ಪಂದನೆ ಮಾಡ್ತಾ ಇಲ್ಲ. ನಮಗೆ ರಾತ್ರಿ ಹೊತ್ತ ಕರೆಂಟ್ ಕೊಡ್ತೀವಿ ಅಂತಾರೆ, ರಾತ್ರಿ ಹೊತ್ತಿನಲ್ಲೂ ಸರಿಯಾಗಿ ಕೊಡ್ತಾ ಇಲ್ಲ. ಅಂದ್ರೆ ಎಲ್ಲಾ ಕಡೆನೂ 7 ಅವರ್ ಬರ್ತಾ ಇದೆ, ನಮ್ಗೆ 5 ಅವರ್ ಕೊಡ್ತಾ ಇದ್ದೀವಿ ಅಂತಂದ್ರು 5 ಅವರು ಸರಿಯಾಗಿ ಬರ್ತಾ ಇಲ್ಲ.
ಎಷ್ಟು ದಿವಸದಿಂದ ಸಮಸ್ಯೆ ಸರ್ ಇದು?
ಸರ್, ಆಲೆ ನಮಗೆ ಅದ್ ಸುಮಾರು ದಿವಸದಿಂದಲೂ ಸಮಸ್ಯೆ ಇದೆ ಸರ್. ಈ 15 ದಿವಸದಿಂದ ತುಂಬಾ ಸಮಸ್ಯೆ ಆಗಿದೆ. ಮುಂಚೆಯಿಂದಲೂ ನಮಗೆ ಸಮಸ್ಯೆ ಇದ್ದೇ ಇದ್ದೇ ಸರ್. ಅಂದ್ರೆ ಯಾವಾಗ್ಲೂ ನಾವು ವರ್ಷ ವರ್ಷ ಇದೇ ಸಮಸ್ಯೆನೆ, ಈ ವರ್ಷ ಅಂತದಲ್ಲ, ವರ್ಷ ವರ್ಷ ಇದೇ ಸಮಸ್ಯೆನೆ.
ಫೋನ್ಗಳೆಲ್ಲ ಪಿಕ್ ಮಾಡೋ ಅಧಿಕಾರಿ ಪಿಕ್ ಮಾಡ್ತಾರೆ ಫೋನ್ಗಳು.
ಯಾರು ಪಿಕ್ ಮಾಡ್ತಾ ಇಲ್ಲ, ಯಾರು ಪಿಕ್ ಮಾಡ್ತಾ ಇಲ್ಲ. ಅಂದ್ರೆ ಇಲ್ಲೊಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ, ಅದರಲ್ಲಿ ಮೆಸೇಜ್ ಹಾಕ್ತಾರೆ, ಅದ್ರಲ್ಲಿ ಮೆಸೇಜ್ ಹಾಕ್ತಾರೆ, ಜಂಪ್ ಕಟ್ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ಅದನ್ನ ಯಾವೆಲ್ಲ ಕೊಡ್ತಾರೆ ನಮ್ಗೆ ಇನ್ ಟೈಮಲ್ಲಿ ಕರೆಂಟ್ ಕೊಡ್ತೀವಿ ಅಂತಾರೆ, ಕೊಡೋದೇ ಇಲ್ಲ. ಚಾರ್ಟ್ ಮಾಡ್ತಾರೆ, ವಾರ ವೀಕ್ಲಿ ಚಾರ್ಟ್ ಮಾಡ್ತಾರೆ. ಆ ಚಾರ್ಟ್ ಪ್ರಕಾರ ನಮ್ಗೆ ಯಾವತ್ತೂ ಕೊಟ್ಟಿಲ್ಲ ಕರೆಂಟು.
ಇವ್ ಲೈನ್ ಮ್ಯಾನ್ಗಳೆಲ್ಲ ಹೆಂಗ್ ಸ್ಪಂದಿಸ್ತಾರೆ?
ಸರ್, ಲೈನ್ ಮ್ಯಾನ್ಗಳು ಬರ್ತಾರೆ, ಬಂದು ಬಂದು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ನಮಗೆ ಕರೆಂಟ್ ಬೇಕಲ್ಲ ಸರ್. ಯಾರು ಸ್ಪಂದನೆ ಮಾಡ್ತಾ ಇದಾರೆ ಇಲ್ಲ ಗೊತ್ತೇ ಆಗಲ್ಲ. ನಮಗೆ ಕರೆಂಟೇ ಇಲ್ಲ, ತುಂಬಾ ತೊಂದರೆ ಆಗ್ತಾ ಇದೆ. ಹೊಲದ ಹತ್ರ ಇರೋರ್ಗೆ ರಾತ್ರಿ ಎಲ್ಲ ಕತ್ಲಲ್ಲಿ ಇರ್ಬೇಕು. ಅಂದ್ರೆ ಕತ್ಲಲ್ಲಿ ಪೂರ್ತಿ ಹುಳ ಉಪ್ಪಡೆ ಕಾಟ. ಅದರಿಂದ ಅಲ್ಲಿ ನಮಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅಷ್ಟು ತೊಂದರೆನ ಈ ವರ್ಷನೇ ನಮಗೆ ತೊಂದರೆ ಜಾಸ್ತಿ ಆಗ್ತಾ ಇರೋದು
ಎಷ್ಟು ಅವರ್ ಕೊಡ್ತಾ ಇದ್ದಾರೆ ಕರೆಂಟ್?
ಸರ್. ಅಂದ್ರೆ 5 ಅವರ್ ಕೊಡ್ತೀವಿ ಅಂತ ಚಾರ್ಟ್ ಅಲ್ಲಿ ಹಾಕ್ತಾರೆ, 5 ಅವರ್ ಚಾರ್ಟ್ ಅಲ್ಲಿ ಹಾಕ್ತಾರೆ.
5 ಗಂಟೆ ಚಾರ್ಟ್ ಅಲ್ಲಿ 4 ಗಂಟೆ 4 ಗಂಟೆ ಬರುತ್ತೆ. ಅದ್ರಾಗೆ 10-10 ನಿಮಿಷಕ್ಕೆ ಬ್ರೇಕ್ ಆಗ್ತಾ ಇರುತ್ತೆ. 10 ನಿಮಿಷಕ್ಕೆ ಬ್ರೇಕ್ ಮತ್ತೆ ರಿಟರ್ನ್ ಹಾಕಿ ಅರ್ಧ ಗಂಟೆ
5 ಅವರ್ ಚಾರ್ಟ್ ಅಲ್ಲಿ ಅಂತ ಹೇಳ್ಬಿಟ್ಟು ಚಾರ್ಟ್ ಅಲ್ಲಿ ಹಾಕ್ತಾರೆ. ಬಟ್ 5 ಅವರ್ ಕೊಡ್ತಾರೆ ಇಲ್ಲ ಸರ್. 5 ಅವರ್ ಅಲ್ಲ, 2 ಅವರ್ ಬರಲ್ಲ, 1 ಅವರ್ ಅರ್ಧ ಗಂಟೆ ಆಗ್ತಿದಂಗೆ ಅಲ್ಲೇ ಕರೆಂಟ್ ಜಂಪ್ ಕಟ್ಟಾಗಿರುತ್ತೆ. ನೆಕ್ಸ್ಟ್ ಕೊಡ್ತೀವಿ ಅಂತಾರೆ, ಅವತ್ತಿನ ಕರೆಂಟ್ ಮುಗ್ದೋಯ್ತು.
5 ಗಂಟೆ ಕರೆಂಟ್ ಯಾವ ಕೊಟ್ಟಿದ್ದಾರೆ ಕೇಳ್ರಿ. ಅದು ತೆಗ್ದಿದ್ದು ಕರೆಂಟ್ ಕೊಡ್ಬೇಕು ತಾನೆ, ಕೊಡಲ್ಲ ಸರ್. ಯಾರು ಕಣ್ಮಲ ಫೀಲ್ಡು ಯಾವ ನಾನು
ಪ್ರತಿಯೊಂದು ಫೀಲ್ಡ್ ಇದೇ ಸಮಸ್ಯೆ ಆಗ್ತಾ ಇರೋದು.
ಅದ್ರೆ ಹೋಯ್ತಲ್ಲ 15 ನಿಮಿಷ ಅದನ್ನ ಡ್ರಿಪ್.
ಯಾಕಮ್ಮ? ಅಲ್ಲ ಅಣ್ಣ, ಏಯ್ ನಾನು ಕೇಳ ಕೌರವಲ್ಲ.
ಇಲ್ಲ ಸರ್, ಸಿಗ್ನಲ್ ಬೇಕೇ ಬೇಕು, ಬೇಕೇ ಬೇಕು. ಇಲ್ಲ 7 ಅವರ್ ಕರೆಂಟ್ ಕೊಡ್ರಿ, ಇಲ್ಲ ನೀವು ಎಕ್ಕನ ಹೋಗ್ರಿ.
7 ಅವರ್ ಫುಲ್ ವೋಲ್ಟೇಜ್ ಕರೆಂಟ್ ಕೊಡಿ.